ಹಾಯ್ ಎಲ್ಲ ನಮಸ್ಕಾರ, ನಾನು ನಿಮ್ಮ ಪ್ರೀತಿಯ sunithapavan. ಎಲ್ಲರೂ ಹೇಗಿದ್ದೀರಾ? I hope ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಅಂದ್ಕೊಂಡು ಇವತ್ತಿನ ನಿನ್ನ ಜೊತೆ ನನ್ನ ಕತೆ ಸೀರಿಯಲ್ ಸಂಚಿಕೆನ ಸ್ಟಾರ್ಟ್ ಮಾಡೋಣ. ಅದಕ್ಕೂ ಮುಂಚೆ ನನ್ನ ಚಾನಲ್ಲ ಇನ್ನೂ ಯಾರೆಲ್ಲ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ವೋ ಸಬ್ಸ್ಕ್ರೈಬ್ ಮಾಡಿಕೊಂಡು ಹಾಗೆ support ಮಾಡಿ. ಇನ್ನು ಶುರುವಿನಲ್ಲೇ ಜೋಗ್ತಿಯಮ್ಮ ಮನೆಗೆ ಬಂದಿರ್ತಾರೆ. ಇಲ್ಲಿ ಕೂಡ ನವದುರ್ಗಿಯರನ್ನ ಕುಂಡ್ರಿಸಿ ಪೂಜೆನ ಮಾಡ್ತಾ ಇರ್ತಾರೆ. ಅಂದರೆ ದೇವ್ರ ರೂಪದಲ್ಲಿ ಜೋಗ್ತಿಯಮ್ಮ ಆಗಿ ಬಂದಿರ್ತಾರೆ, ದೇವಿ ಥರನೇ. ಎಲ್ಲರಿಗೂ ಕೂಡ ಒಂದೊಂದು ಸಜೆಷನ್ನ ಕೊಡ್ತಾರೆ. ಅವ್ರ ಮನೇಲಿ ಯಾರ್ಯಾರಿಗೆ ಏನೇನು ಗೊಂದಲ ಇದೆಯೋ ಅವರೆಲ್ಲರಿಗೂ ಒಂದೊಂದು ಸಜೆಷನ್ನ ಕೊಡ್ತಾರೆ. ಇನ್ನು ಭೂಮಿಗಂತೂ ವಿಶೇಷವಾಗಿ ಆಶೀರ್ವಾದ ಮಾಡಿಬಿಟ್ಟು ಇಂಥ ವರ್ಷಕ್ಕೆ ಒಂದು ತೊಟ್ಲು ತೂಗ್ತೀಯ ನೀನು ಅಂತ ಹೇಳಿಬಿಟ್ಟು ಅಕ್ಕಿ ಕಾಳ ಸೆರಗೊಳಗಡೆ ಹಾಕ್ತಾರೆ ದೇವಿ, ಅಂದರೆ ಜೋಗ್ತಿಯಮ್ಮ. ಅವಳಿಗೂ ಕೂಡ ತುಂಬಾ ಖುಷಿಯಾಗ್ಬಿಡತ್ತೆ ಅಕ್ಕಿ ಕಾಳ ವಿಶೇಷವಾಗಿ ನೋಡಿ. ಒಳ್ಳೇದಾಗುತ್ತೆ ಮಗಳೇ, ಏನು ಟೆನ್ಷನ್ ಮಾಡ್ಕೋಬೇಡ ಅಂತ ಆಶೀರ್ವಾದನ ಜೋಗ್ತಿಯಮ್ಮ ಮಾಡ್ತಾರೆ. ನೋಡಿದ ತಕ್ಷಣ ತುಂಬಾ ಖುಷಿಯಾಗ್ಬಿಡುತ್ತೆ ಭೂಮಿಗೆ ಆಶೀರ್ವಾದ ತೊಗೊಂಡು. ಹಾಗೆಯೇ ಅಜಿತ್ ಕೂಡ ಬಂದು ಜೋಗ್ತಿಯಮ್ಮನಿಗೆ ನಮಸ್ಕಾರ ಮಾಡಿಕೊಂಡು ಕೂತ್ಕೋತಾರೆ. ಕೂತ್ಕೊಂಡ ತಕ್ಷಣ ಅಜಿತ್ನಿಗೆ ಒಂದು ಮಾತು ಹೇಳ್ತಾರೆ ದೇವಿ, ನೋಡಪ್ಪ, ಹಿಂದ್ಲದು ಕಳೆದೋಗಿರೋದನ್ನ ಬಿಟ್ಬಿಡು, ಹಿಂದೆ ಕಳೆದೋಗಿರೋದನ್ನ ಬಿಟ್ಟು ಮುಂದೆ ಒಂದು ಒಳ್ಳೆ ಮುತ್ತು ಅಂತಲೇ ನಿನ್ನ ಜೀವನದಲ್ಲಿ ಒಂದು ಒಳ್ಳೆ ಸಂಗಾತಿ ಜೊತೆ ಬಂದಿದ್ದಾಳೆ, ಅವಳನ್ನ ನೀನು ಚೆನ್ನಾಗಿ ನೋಡಿಕೊಂಡು ಜೀವನ ಮಾಡು ಅಂತ ಹೇಳಿಬಿಟ್ಟು ದೇ ಜೋಗ್ತಿಯಮ್ಮ ಹೇಳ್ತಾಳೆ. ಮತ್ತೆ ಭೂಮಿ ಬಂದು ಕೂತ್ಕೊಂಡು ನಮ್ಮಮ್ಮ ಸಿಗ್ತಾರಾ ಅಂತ ಕೇಳಿದಾಗ, ನೋಡು ಮಗಳೇ, ಯೋಚನೆ ಮಾಡಬೇಡ, ನಿಮ್ಮಮ್ಮ ಸಿಗ್ತಾರಲ್ಲ, ಸಾಯೋವರೆಗೂ ನೀನು ಮಹಾರಾಣಿ ಥರ ಇವರೆಲ್ಲರನ್ನೂ ಆಳ್ತೀಯ, ಹಾಗೆ ಮಹಾರಾಣಿ ಥರ ಅಮ್ಮನ ಜೊತೆನೇ ಈ ಮನೇಲಿ ಇರ್ತೀಯ ನೀನು, ಆ ಥರ ನಿನಗೆ ಆಶೀರ್ವಾದ ಮಾಡ್ತಾಯಿದ್ದೀನಿ, ಏನು ಯೋಚನೆ ಮಾಡಬೇಡ ಮಗಳೇ ನೀನು ಅಂತ ಹೇಳಿ ಧೈರ್ಯ ಕೊಡ್ತಾರೆ ಭೂಮಿಗೆ. ಅಂದರೆ ಈ ಮನೆ ಮಗಳೇ ಆಗಿರ್ತಾಳಲ್ವ ಅವಳು, ಅದಕ್ಕೋಸ್ಕರ. ಇನ್ನು ಎಲ್ಲರೂ ಕೂಡ ಬಂದು ಅಪ್ಪು ಬಂದ್ಬಿಟ್ಟು ಆಶೀರ್ವಾದನ ಸಾರಿ ಅಂಜು ಬಂದ್ಬಿಟ್ಟು ಆಶೀರ್ವಾದನ ತಗೊಳ್ತಾಳೆ. ಹಾಗೆ ಮನಸ್ವಿನಿ ಕೂಡ ಬಂದ್ಬಿಟ್ಟು ಆಶೀರ್ವಾದನ ತಗೊಳ್ತಾಳೆ. ಅವ್ರಿಗೆಲ್ಲ ಏನು ಹೇಳೋದಿಲ್ಲ ದೇವಿ. ಇನ್ನು ಇಲ್ಲಿ ಶ್ರವಣವ್ರು ಕೂಡ ಬಂದ್ಬಿಟ್ಟು ಆಶೀರ್ವಾದನ ತಗೊಳ್ತಾರೆ. ಹಾಗೆ ಅಜ್ಜಿ ಕೂಡ ಬಂದು ಆಶೀರ್ವಾದನ ತಗೊಳ್ತಾರೆ. ಹಾಗೆಯೇ ಜೋಗ್ತಿಯಮ್ಮಂದು ಪುಟ್ಟಿನ ಇಟ್ಕೊಂಡಿರ್ತಾರಲ್ಲ ಸಂಗೀತ ಅವರು, ಅದನ್ನು ಕೊಟ್ಬಿಟ್ಟು ಜೋಗ್ತಿಯಮ್ಮನಿಗೆ ಮಡ್ಲು ತುಂಬಿಟ್ಟು ಕಳಿಸ್ಕೊಡ್ತಾರೆ. ಒಳ್ಳೇದಾಗಲಿ ಅಂತ ಹೇಳ್ಬಿಟ್ಟು ಎಲ್ಲರಿಗೂ ಒಳ್ಳೇದಾಗಲಿ ಅಂತ ಜೋಗ್ತಿಯಮ್ಮ ಹೊರಗಡೆ ಹೋಗಿ ಹಿಂದಕ್ಕೆ ತಿರುಗಿ ನೋಡ್ತಾಳೆ ಒಂದ್ಸಲಿ ಅವ್ರ ಮನೆಯವ್ರನ್ನ. ಹಾಗೆ ದೇವರಾಗಿ ನಿಂತ್ಕೊಬಿಡ್ತಾಳೆ. ಅಂದರೆ ಜೋಗ್ತಿಯಮ್ಮಾಗಿ ಬಂದಿದ್ದು ಅಲ್ಲಿ ಜೋಗ್ತಿಯಮ್ಮ ಅಲ್ಲ ದೇವರು, ಆದರೆ ಜೋಗ್ತಿಯಮ್ಮನ ಅವತಾರದಲ್ಲಿ ಬಂದಿದ್ಲಂತಲೇ ಹೇಳ್ಬೋದು. ಅಂದರೆ ತಾಯಿ ಯಾವ ರೂಪದಲ್ಲಿ ಬರ್ತಾಳಂತ ಯಾರ ಮನೆಗೆ ಗೊತ್ತಾಗೋದೇ ಇಲ್ಲ. ಈ ರೀತಿ ಬಂದು ಅವರೆಲ್ಲರಿರ ಅವರೆಲ್ಲರಿಗೂ ಒಂದು ಮನಸ್ಸಲ್ಲಿರುವಂತಹದನ್ನ ಎಲ್ಲ ಹೊರ ಹಾಕಿ ಹೋಗಿದ್ದಾಳೆ. ಇನ್ನು ಇಲ್ಲಿ ಒಂದು ಕಡೆ ತುಂಬ ಫೀಲಿಂಗಿಂದ ನಿಂತಿರ್ತಾರೆ. ಅಂದರೆ ಇಲ್ಲಿ ನಡೆದಿರೋದು ಪ್ರತಿಯೊಂದು, ಮತ್ತು ಇಲ್ಲಿ ಏನೆಲ್ಲ ಆಶೀರ್ವಾದ ಮಾಡಿರೋದು, ಒಂದು ವರ್ಷದೊಳಗಡೆ ನಿನಗೆ ತೊಟ್ಲು ತೂಗ್ತಿ ಅಂತ ಹೇಳಿರೋದು, ಅದನ್ನೆಲ್ಲನೂ ಭೂಮಿ ಟೀ ಮಾಡಿಕೊಂಡು ಟೀ ಸೊಪ್ಪನ್ನ ಜಾಸ್ತಿ ಹಾಕ್ಕೊಂಡು ಇಲ್ಲಿ ಕನಸು ಕಾಣ್ತಾ ಇರ್ತಾಳೆ. ಹಂಗೆ ಹೇಳಿದ ತಕ್ಷಣ ಅಲ್ಲಿ ಲಕ್ಷ್ಮಮ್ಮ ಬರ್ತಾರೆ. ಭೂಮಿ ಏನಕ್ಕೆ ಟೀ ಸೊಪ್ಪನ್ನ ಅಷ್ಟೊಂದು ಆಗ್ತಾಯಿದೆ ಟೀ ಒಳಗಡೆ ಅಂತ ಅಂದಾಗ, ಅಲ್ಲ ಲಕ್ಷ್ಮಕ್ಕ ಒಂದು ವಿಷಯ ಗೊತ್ತಾ, ಇವತ್ತು ನಮ್ಮ ಮನೇಲಿ ಪೂಜೆ ಆಯಿತು, ಪೂಜೆ ಆದಮೇಲೆ ಬಂದ್ಬಿಟ್ಟು ಜೋಗ್ತಿಯಮ್ಮ ಬಂದು ಈ ರೀತಿ ಎಲ್ಲ ಹೇಳೋದ್ಲು ಅಕ್ಕ, ನನಗೆ ಮಗು ಆಗುತ್ತಂತೆ ಒಂದು ವರ್ಷದೊಳಗಡೆ, ನಮ್ಮದು ನೋಡಿದ್ರೆ ಕಾಂಟ್ರಾಕ್ಟ್ ಮ್ಯಾರೇಜು, ಇನ್ನು ಎಂಟು ತಿಂಗಳು ಅವ್ರ ಮನೇಲಿ ಇರ್ತೀನಿ ನಾನು, ಅದೇ ಒಂದು ವರ್ಷದೊಳಗಡೆ ಮಗು ಆಗೋಕ್ಕೆ ಸಾಧ್ಯ ಅಂದಾಗ ಲಕ್ಷ್ಮಮ್ಮ ಒಂದು ಐಡಿಯಾ ಕೊಡ್ತಾರೆ, ನಿನ್ನ ಮೈದ್ನಿಗೂ ಮದುವೆ ಆಗ್ಬೋದಲ್ವಾ, ನಿನ್ನ ಮೈದ್ನಿಗೂ ಮದುವೆ ಆಗಿ ಒಂದು ಮಗು ಆಗಿ ಅವ್ರಿಗೆ ಒಂದು ವರ್ಷದೊಳಗಡೆ ತೊಟ್ಲು ತೂಗ್ಬೋದಲ್ವಾ, ಅದನ್ನು ಹೇಳಿರ್ಬೋದು ಬಿಡು ಅಂದಾಗ ಸರಿ ಅಂತ ಅಂದ್ಕೊಂಡು ಸುಮ್ಮನಾಗ್ತಾಳೆ ಭೂಮಿ. ಇನ್ನು ಇಲ್ಲಿ ಒಂದು ಕಡೆ ನಚಿಕೇತು ಅವ್ರ ಹುಡುಗಿ ಜೊತೆ ಮಾತಾಡ್ತಾ ಇರ್ತಾನೆ. ಅಷ್ಟರಲ್ಲೇ ಭೂಮಿ ಬಂದ್ಬಿಟ್ಟು ಫೋನ್ನ ಕಿತ್ಕೋತಾಳೆ. ಕಿತ್ಕೊಂಡ ತಕ್ಷಣ ಅದಕ್ಕೆ ಕೊಡಿ ಅದಕ್ಕೆ ಅಂತ ಹೋಗಿ ರಿಕ್ವೆಸ್ಟ್ ಮಾಡ್ತಾನೆ. ಅಲೋ ಅಲೋ ಅಂತ ಕಿವಿ ಒಳಗಡೆ ಇಟ್ಕೋತಾಳೆ ಭೂಮಿ. ಅಷ್ಟರಲ್ಲೇ ಫೋನ್ ಕಟ್ಟಾಗಿರುತ್ತೆ. ನೋಡು ಮೈದ್ನ, ನಾಳೆ ಹೇಳ್ತೀನಿ ನಾಡಿದ್ದು ಹೇಳ್ತೀನಿ ಅಂತ ಇದೇ ರೀತಿ ನನಗೆ ಸುಳ್ಳು ಹೇಳ್ಕೊಂಡು ಬಂದಿದ್ಯಾ, ಅದೇನು ವಿಷಯ ಇದೆ, ಅದು ಯಾರನ್ನ ಲವ್ ಮಾಡಿದ್ಯಾ ಅಂತ ಹೇಳು, my love ಅಂತ ಬೇರೆ ಹಾಕ್ಕೊಂಡಿದ್ಯಾ ನಂಬರಲ್ಲಿ, ಅದು ಯಾರು ಅಂತ ಹೇಳು ಅಂತ ಭೂಮಿ ಕೇಳ್ತಾಳೆ. ಅದಕ್ಕೆ ಪ್ಲೀಸ್ ಅದಕ್ಕೆ ಯಾರೂ ಇಲ್ಲ ಅಂದಾಗ, ನೋಡು ನನ್ನ ಹತ್ರ ಹೇಳೋದಿಲ್ವಾ, ನಿನ್ನ ಪ್ರೀತಿಯ ಅತ್ತಿಗೆ ಅಲ್ವಾ ಮೈದ್ನ, ಹೇಳು ಅಂತ ಭೂಮಿ ರಿಕ್ವೆಸ್ಟ್ ಮಾಡ್ತಾಳೆ. ಆಗ ನಚಿಕೇತ್ ಇತ್ಕೊಂಡು, ಹೌದು ಅದಕ್ಕೆ ನಾವಿಬ್ಬರು ಒಟ್ಟಿಗೆ ಮಕ್ಕಳ ಹಾಸ್ಪಿಟ್ಲಲ್ಲಿ ಕೆಲಸ ಮಾಡ್ತಾಯಿದ್ವಿ, ಆ ಟೈಮಲ್ಲಿ ಒಂದು ಹುಡುಗಿನ ಇಷ್ಟಪಟ್ಟು ಇಬ್ಬರು ಕೂಡ ಚೆನ್ನಾಗಿದ್ದೀವಿ, ಆದರೆ ಅವಳು ಇಲ್ಲೇ ಸೆಟ್ಲಾಗೋಣ ಬಾ ಅಂತ ಕರೀತಾ ಇದ್ದಾಳೆ, ಇಲ್ಲಿ ಮಂಡ್ಯಕ್ಕೆ ಬಾ ಅಂತ ನಾನು ಕರೀತಾ ಇದ್ದೀನಿ, ಈ ರೀತಿ ನಮ್ಮದು ಪೆಂಡಿಂಗಲ್ಲಿದೆ ಅದಕ್ಕೆ, ಆದರೆ ಅವಳು ಇಲ್ಲಿಗೆ ಬರೋವರೆಗೂ ದಯವಿಟ್ಟು ಮನೆಯವ್ರಿಗೆ ಯಾರಿಗೂ ಈ ವಿಷಯನ ಹೇಳಬೇಡಿ ಅಂತ ಪ್ರಾಮಿಸ್ ಮಾಡಿ ಅಂತ ಹೇಳ್ತಾನೆ ಮೈದ್ನ. ಇಲ್ಲ ಬಿಡು ಮೈದ್ನ, ನಾನು ಈ ವಿಷಯನ ಯಾರಿಗೂ ಶೇರ್ ಮಾಡಲ್ಲ ಅಂತ ಹೇಳ್ಬಿಟ್ಟು ಭೂಮಿ ಕೂಡ ನಚಿಕೇತ್ಗೆ ಹೇಳ್ತಾಳೆ. ಹಾಗೆ ಹೇಳಿದ ತಕ್ಷಣ ನಚಿಕೇತ್ ಕೂಡ ತುಂಬಾ ಖುಷಿ ಆಗ್ತಾನೆ, ಅಂದರೆ ಅದಕ್ಕೆ ಹತ್ರ ಎಲ್ಲ ಶೇರ್ ಮಾಡ್ಕೊಂಡೆ ಅಂತ, ಅಂದರೆ ತುಂಬ ಹಚ್ಕೊಂಡಿರ್ತಾನೆ ಭೂಮಿನ. ಹಾಗಾಗಿ ನಚಿಕೇತು ಕೂಡ ಎಲ್ಲ ವಿಷಯನೂ ಭೂಮಿ ಹತ್ರ ಶೇರ್ ಮಾಡ್ಕೋಬೇಕನ್ನೋ ಆಸೆ ಇರುತ್ತೆ, ಅದಕ್ಕೋಸ್ಕರ ಶೇರ್ ಮಾಡ್ಕೊತಾನೆ. ಆಗ ಭೂಮಿ ಇದ್ಕೊಂಡು ತುಂಬಾ ಖುಷಿಯಿಂದ ಹೆದರ್ಕೋಬೇಡ ಮೈದ್ನ, ನಾನು ಯಾರಿಗೂ ಹೇಳೋದಿಲ್ಲ ವಿಷಯನ ಅಂತ ಹೇಳಿಬಿಟ್ಟು ಇಲ್ಲಿ ಭೂಮಿ ಕೂಡ ಹೇಳ್ತಾಳೆ. ಆದರೆ ನೀವು ಯಾವ ರೀತಿ ಲವ್ ಆಯಿತು ಏನು ಅಂತ ಕೇಳ್ತಾ ಇರ್ತಾಳೆ. ಯಾವ ರೀತಿ ಇಲ್ಲ ಅದಕ್ಕೆ ಒಂದೇ ಹತ್ರ ಕೆಲಸ ಮಾಡ್ತಾಯಿದ್ವಿ, ಅಲ್ಲಿ ನಮ್ಮಿಬ್ಬರಿಗೆ ಲವ್ ಆಯಿತು, ಅವಳಿಗೆ Kannada ಬರ್ತಾ ಇರಲಿಲ್ಲ, ನಾನೇ ಕನ್ನಡನೆಲ್ಲ ಕಲಿಸ್ಕೊಟ್ಟಿದ್ದೀನಿ ಅಂತ ನಚಿಕೇತ ಹೇಳ್ತಾನೆ. ಇಲ್ಲಿ ಒಂದು ಕಡೆ ನಂಜು ಅಂತೂ ಹುರಿದು ಬೀಳ್ತಾ ಇರ್ತಾಳೆ. ಆ ಜೋಗ್ತಿಯಮ್ಮ ಯಾರೋ ಮನೆಗೆ ಬಂದ್ಲು, ಒಂದು ಮಗು ಆಗುತ್ತೆ ಅಂತ ಹೇಳಿದ್ಲು. ಆ ಭೂಮಿಗೆ ಎಸ್ಪೆಷಲಿ ಅಜಿತ್ಗೆ ಒಂದು ವರ್ಷದೊಳಗಡೆ ಮಗು ಆಗುತ್ತೆ ಅಂತ ಬೇರೆ ಹೇಳ್ತಾ ಇದ್ದಾಳೆ, ನನಗೆ ಉರಿತಾ ಇದೆ ಇಲ್ಲಿ ಅಂತ ಅಂಜು ಕುಣಿದಾಡ್ತಾ ಇರ್ತಾಳೆ. ಇನ್ನು ಮಾನಸ್ವಿನಿ ಇದ್ಕೊಂಡು, ಏಯ್ ಅಂಜು ಯೋಚನೆ ಮಾಡಬೇಡ, ಏಕೆ ಅಂತಂದರೆ ನೀನು ಈ ರೀತಿ ಯೋಚನೆ ಮಾಡೋದ್ರಲ್ಲಿ ತಪ್ಪಿದೆ, ನಚಿಕೇತ್ಗೂ ಒಂದು ವೇಳೆ ಮದುವೆಯಾಗಿ ಮಕ್ಕಳಾಗ್ಬೋದಲ್ವಾ ಅಂತ ಹೇಳಿ ಹೇಳ್ತಾಳೆ. ಆದರೆ ನಚಿಕೇತ್ಗೆ ಮದುವೆಯಾಗಿ ಮಕ್ಕಳಾಗೋಷ್ಟರಲ್ಲಿ ಇನ್ನೂ ಅವನು ಯಾವುದೋ ಫಾರಿನಲ್ಲಿ ಒಂದು ಹುಡುಗಿನ ಇಷ್ಟಪಟ್ಟಿದ್ದಾನೆ, ಅವಳನ್ನ ಕರ್ಕೊಂಡು ಬಂದು ಇನ್ನೂ ಆರು ತಿಂಗಳಾಗುತ್ತೆ ಮದುವೆ ಆಗೋಷ್ಟರಲ್ಲಿ, ಆರು ತಿಂಗಳಿಗೆ ಮಕ್ಕಳಾಗ್ಬಿಡ್ತಾರ, ಇದೆಲ್ಲ ಸುಳ್ಳು, ಏನೋ ನಡೀತಾ ಇಲ್ಲ ಅಂತ ಹೇಳ್ಬಿಟ್ಟು ಉರ್ದು ಬೀಳ್ತಾ ಇರ್ತಾಳೆ ಅವಳು. ಇಲ್ಲಿ ಒಂದು ಕಡೆನ ಭೂಮಿ ಇದ್ಕೊಂಡು ಬರ್ತಾಳೆ ರೂಮಿಗೆ. ಅಜಿತ್ ಇದ್ಕೊಂಡು ಏನೋ ಮೈದ್ನನ ಹತ್ರ ತುಂಬಾ ಡೀಪಾಗಿ ಡಿಸ್ಕಷನ್ ನಡೀತಾ ಇತ್ತು ಅಂದಾಗ, ಏನಿಲ್ಲ ಅದು ಅತ್ತಿಗೆ ಮೈದ್ನಂದು, ಅದೆಲ್ಲ ಸಂಬಂಧಪಡೋಕ್ಕೆ ನೀವೇನು ಪೊಲೀಸ್ ಎನ್ಕ್ವೈರಿಯಲ್ಲಿ ಯಾವಾಗ ಎನ್ಕ್ವೈರಿ ಮಾಡ್ತಲೇ ಇರ್ತೀರಲ್ಲ ಅಂತ ಹೇಳಿದಾಗ, ನನಗೆ ಅದೆಲ್ಲ ಭೂಮಿ ತುಂಬಾ ಆತಂಕ ಆಗ್ತಿದೆ ನನಗೆ ಅಂತ ಹೇಳ್ಬಿಟ್ಟು ಹೇಳ್ತಾರೆ. ಏನು ಹೇಳ್ತಿದ್ದೀರ ಸಾಹೇಬ್ರೆ ಅಂದಾಗ, ನಿಮ್ಮನ್ನು ನಮ್ಮ ಚಿ ನಚಿಕೇತು ಸ್ವಂತ ತಾಯಿ ಥರ ಟ್ರೀಟ್ ಮಾಡ್ತಾನೆ, ಯಾವಾಗೂ ಅತ್ತಿಗೆ ಅತ್ತಿಗೆ ಅಂತೇಳಿ ನಿಮ್ಮ ಸೆರಗಿಟ್ಕೊಂಡೇ ಓಡಾಡ್ತಾನೆ, ಅಷ್ಟು ನಿಮ್ಮನ್ನು ಇಷ್ಟಪಡ್ತಾನೆ ಅವನು. ಆದರೆ ಇನ್ನು ಎಂಟು ತಿಂಗಳು ನನ್ನ ಜೊತೆ ಇದ್ದು ಎಂಟು ತಿಂಗಳು ಆದಮೇಲೆ ಬಿಟ್ಟು ಹೋಗ್ತೀಯ ಅಂತಂದರೆ ಅವನು ಮನಸ್ಥಿತಿ ಹೇಗಾಗಬೇಕು ಅಂತ ತುಂಬಾ ಯೋಚನೆ ಮಾಡ್ತಿದ್ದೀನಿ ಭೂಮಿ ಅಂದಾಗ, ಭೂಮಿ ಒಂದು ಮಾತು ಹೇಳ್ತಾಳೆ, ಸಾಹೇಬ್ರು ಒಂದು ಮಾತು ಹೇಳ ನಿಮಗೆ, ಅವ್ರಿನ್ನೂ ಬಂದು ಒಂದು ವಾರ ಆಗಿಲ್ಲ, ನನ್ನ ಅಷ್ಟೊಂದು ಹಚ್ಕೊಂಡು ಅಷ್ಟೊಂದು ಪ್ರೀತಿ ತೋರಿಸಿ ಅತ್ತಿಗೆ ಅತ್ತಿಗೆ ಅಂತೇಳಿ ಅಷ್ಟೊಂದು ನನ್ನ ಮಿಸ್ ಮಾಡ್ಕೊತಾರೆ, ಆದರೆ ನೀವು ಒಂದು ವರ್ಷ ನನ್ನ ಜೊತೆ ಜೀವನ ಮಾಡಿರ್ತೀರ, ನನ್ನ ಯಾವುದೇ ಕಾರಣಕ್ಕೂ ನೀವು ಮಿಸ್ ಮಾಡ್ಕೊಳ್ಳೋದಿಲ್ವಾ ಸಾಹೇಬ್ರೆ ಅಂತ ಒಂದು ಮಾತು ಕೇಳ್ತಾಳೆ ಭೂಮಿ. ಕೇಳಿದ ತಕ್ಷಣ ಏನೇ ತುಂಬಾ ಬೇಜಾರಾಗ್ಬಿಡುತ್ತೆ ನಚಿಕೇತ್ಗೆ, ಸಾರಿ ಅಜಿತ್ಗೆ ಏನು ಆನ್ಸರ್ ಮಾಡೋ ಪರಿಸ್ಥಿತಿನೇ ಇರೋದಿಲ್ಲ. ಹೋಗಿ ಬಿದ್ಕೋ ಸುಮ್ಮನೆ ಅಂತ ಹೇಳಿ ಹೋಗಿ ಫೀಲ್ ಮಾಡಿಕೊಂಡು ಸುಮ್ಮನೆ ಒಂದು ಸೈಡಿಗೆ ಮಲ್ಕೊತಾನೆ. ಇವಳು ಕೂಡ ಬಂದು ತಲೆದಿಮ್ಮು ಅಡ್ಡನ ಇಟ್ಕೊಂಡು ಒಂದೇ ಹಾಸಿಗೆ ಮೇಲೆ ಮಲ್ಕೋತಾರೆ. ಆಗ ಅಜಿತು ನನ್ನ ಬಿಟ್ಟೋಗ್ತೀನಿ ಬಿಟ್ಟೋಗ್ತೀನಿ ಅಂತ ಅಂದ ತಕ್ಷಣ ನನಗೆ ಯಾಕೆ ಈ ರೀತಿ ಫೀಲ್ ಆಗುತ್ತೆ ಅಂತ ಅವನು ಕೂಡ ಯೋಚನೆ ಮಾಡ್ತಾ ಇರ್ತಾನೆ. ಏನಂತಾನೆ ಅವನಿಗೆ ಗೊತ್ತಾಗ್ತಾ ಇರಲ್ಲ. ಇನ್ನು ಇಲ್ಲಿ ಒಂದು ಕಡೆ ಇವ್ರು ಇದ್ಕೊಂಡು ನಚಿಕೇತು, ಅಮ್ಮ ಅಕ್ಕಿ ಕಡುಬು ತುಂಬಾ ಚೆನ್ನಾಗಿ ಮಾಡಿದ್ಯಮ್ಮ ನೀನು ಅಂದಾಗ, ಹೌದು ತುಂಬಾ ಚೆನ್ನಾಗಿತ್ತು, ಆದರೆ ಭೂಮಿ ಹೇಳ್ತಾಳೆ ನಿನಗೆ ಇನ್ನೊಂದು ತಿಂಗಳು ಇರ್ತೀಯಲ್ಲ, ತಿಂಗಳವರೆಗೂ ದಿನ ಒಂದೊಂದು ತಿಂಡಿ ನಿನಗೆ ಇಷ್ಟ ಆಗಿರುವಂತಹ ತಿಂಡಿನ ನಾನು ಮಾಡಿಕೊಡ್ತೀನಿ ಮೈದ್ನ, ದಿನ ಒಂದೊಂದು ತಿಂಡಿನ ತಿನ್ನು ಅಂತ ಹೇಳಿ ಭೂಮಿ ಹೇಳ್ತಾ ಇರ್ತಾಳೆ. ಅಜಿತ್ ಇದ್ಕೊಂಡು ಹೌದೌದು ಅವನೇನಾದರೂ ತಿಂಗಳವರೆಗೂ ನೀವು ಮಾಡಿಕೊಟ್ರೆ ತಿಂಡಿಗಳೆಲ್ಲ ತಿಂದರೆ ದಪ್ಪಾಗಿ ಪಾಸ್ಪೋರ್ಟ್ನ ಕೊಟ್ಟಾಗ ಇದೇನು ಅವಾಗ ಈ ಥರ ಇದ್ದಾನೆ ಇವಾಗ ಈ ಥರ ಇದ್ದಾನಂತೆ ಗುರ್ತಿಡಿಯೋದಿಲ್ಲ ಅಲ್ಲಿ ಅಂತ ಹೇಳ್ಬಿಟ್ಟು ಕಾಲೆಳೀತಾ ಇರ್ತಾರೆ. ಇನ್ನು ಅಷ್ಟರಲ್ಲೇ ಶ್ರವಣ್ ಇದ್ಕೊಂಡು ಅಷ್ಟು ಫೋಟೋಸ್ನ ತೊಗೊಂಡು ಬಂದು ಮಾನಸ್ವಿನಿಗೆ ಕೊಡ್ತಾನೆ. ತಗೊಳಮ್ಮ ಮಾನಸ್ವಿ, ಈ ಫೋಟೋಸಲ್ಲಿ ನಿನ್ಗೆ ಯಾವ್ದು ಇಷ್ಟ ಆಗುತ್ತೋ ಅದನ್ನು ನೀನು ಹುಡುಗನ ಸೆಲೆಕ್ಟ್ ಮಾಡು, ಎಲ್ಲ ಚೆನ್ನಾಗಿರುವಂತಾರೆ, ಒಂದು ಕೆಲಸದಾಗಿರೋಂಥವ್ರು, ಒಂದು ಬೇರೆ ದೇಶದಾಗಿರೋಂಥವ್ರು, ಚೆನ್ನಾಗಿರುವಂಥವ್ರೆ ಫೋಟೋಸ್ನ ತಂದಿದ್ದೀನಿ ಅಂದಾಗ ಅಲ್ಲಿ ದೇವಿಯಾನಿ ಎದ್ಬಿಟ್ಟು ಅಶ್ವಿನಿ ಅಂತ ಹೇಳೋಕೆ ಹೋಗಿ ತಿರ್ಗಿ ಆಮೇಲೆ ಮನಸ್ವಿನಿ ಬಾ ಹೋಗೋಣ, ನಿನ್ನ ಹತ್ರ ಸ್ವಲ್ಪ ಮಾತಾಡಬೇಕು ಅಂತ ದೇವಿಯಾನಿ ಕರೀತಾಳೆ. ಇಲ್ಲ ಬಿಡಿ, ಅವಳು ಇವಾಗ ಮದುವೆಗೆ ಒಪ್ಕೊಂಡ್ರೆ ಸಾಕು, ಏಕೆ ಅಂದರೆ ನನಗೂ ಕೂಡ ಒಂದು ಜವಾಬ್ದಾರಿ ಅಂತ ಇದೆ. ಫಸ್ಟು ಅವಳನ್ನ ಮದುವೆ ಮಾಡಿ ಬೇರೆಯವ್ರ ಮನೆಗೆ ಕಳಿಸಿದ್ರೆ ನನ್ನ ಜವಾಬ್ದಾರಿ ಭಾರ ಇಳಿಯುತ್ತೆ. ಅದಕ್ಕೋಸ್ಕರ ಈ ಫೋಟೋದಲ್ಲಿರುವಂತಹ ಯಾವುದಾದ್ರೂ ಒಂದು ಹುಡುಗನ ಇಷ್ಟಪಡಮ್ಮ, ಆ ಹುಡುಗನ ಜೊತೆನೇ ನಾನು ಮದುವೆ ಮಾಡ್ತೀನಿ ಅಂತ ಹೇಳ್ಬಿಟ್ಟು ಇಲ್ಲಿ ಶ್ರವಣ್ ಅವರು ಹೇಳ್ತಾರೆ. ಭೂಮಿ ಕೂಡ ಒಂಥರ ಫೀಲಿಂಗ್ ಮಾಡಿಕೊಂಡು ನಿಂತಿರ್ತಾಳೆ. ಅಜಿತ್ ಅಂತೂ ತುಂಬಾ ಕಂಗಾಲಾಗಿರ್ತಾನೆ ಅವಳಿಗೆ ಹೆಣ್ಣು ನೋಡ್ತಾ ಇದ್ದಾರೆ ಅಂತ ಒಂದು ರೀಸನ್ಗೋಸ್ಕರ. ಸಂಗೀತ ಮನಸ್ಸಲ್ಲಿ ಏನು ಅನ್ಕೋತಾಳೆ ಅಂದರೆ, ಇವಳು ಮದುವೆ ಮಾಡಿಕೊಂಡು ಗಂಡನ ಮನೆಗೆ ಹೋದರೆ ನಮ್ಮ ಭೂಮಿಗೂ ಅಜಿತನ್ಗೆ ಯಾವ ತೊಂದರೆನೂ ಇರೋದಿಲ್ಲ, ಈ ತೊಂದರೆ ಕೊಡೋದಾದರೂ ತಪ್ಪುತ್ತೆ, ನನ್ನ ತಮ್ಮ ಒಳ್ಳೆ ಡಿಸಿಷನ್ನೇ ತೊಗೊಂಡಿದ್ದಾನೆ ಅಂತ ಎದ್ಬಿಟ್ಟು, ಶ್ರವಣ್ ಒಳ್ಳೆ ಡಿಸಿಷನ್ನೇ ತೊಗೊಂಡಿದ್ಯಾ ಕಣಪ್ಪ, ನಮ್ಮನೇಲಿ ಒಂದು ಶುಭ ಕಾರ್ಯ ನಡೀತಿದೆ ಅಂದರೆ ಅದಕ್ಕಿಂತ ಖುಷಿ ಬೇರೆ ಏನೂ ಇಲ್ಲ. ನೋಡು ಮಾನಸ್ವಿನಿ, ಯಾವುದಾದ್ರೂ ಒಂದು ಇಷ್ಟ ಆದರೆ ಒಂದು ಹುಡುಗನ ಒಪ್ಕೊಂಡು ಮದುವೆ ಮಾಡ್ಕೊ ಅಂದ ತಕ್ಷಣ ನಚಿಕೇತ್ ತಿದ್ಕೊಂಡು ಹೋಗಿ ಕಂಗ್ರಾಜ್ ಹೇಳ್ತಾನೆ. ಕಂಗ್ರಾಜ್ ಹೇಳಿ ಕಂಗ್ರಾಚುಲೇಷನ್ಸ್ ಹೇಳಿಬಿಟ್ಟು ಒಳ್ಳೇದಾಗಲಿ ನಿನಗೆ, ಒಳ್ಳೆ ಹುಡುಗನ ಸೆಲೆಕ್ಟ್ ಮಾಡ್ಕೊಂಡು ಈ ಫೋಟೋದಲ್ಲಿರುವಂತಹ ಒಂದು ಒಳ್ಳೆ ಹುಡುಗನ ಸೆಲೆಕ್ಟ್ ಮಾಡಿಕೊಂಡು ಮದುವೆ ಮಾಡ್ಕೊ ಅಂತೇಳಿ ನಚಿಕೇತ್ ಹೇಳ್ತಾನೆ. ಆದರೆ ಅಜಿತ್ಗೆ ಮಾತ್ರ ಎಲ್ಲೋ ಒಂದು ಕಡೆ ತುಂಬ ಟೆನ್ಷನ್ ಇರುತ್ತೆ. ಇಲ್ಲಿ ಭೂಮಿ ಅಜಿತ್ ಮುಖ ನೋಡಿ ಸಾಹೇಬ್ರಿಗೆ ಯಾಕೆ ಮದುವೆ ಅಂದ ತಕ್ಷಣ ಇಷ್ಟೊಂದು ಕಂಗಾಲಾಗಿದ್ದಾರೆ ಅಂತ ಭೂಮಿ ಅನ್ಕೋತಾ ಇರ್ತಾಳೆ.
ಅಜಿತನ ಮನಸ್ಸಲ್ಲಿ ನಮ್ಮ ಮಾವನ ಮಗಳೇ ಅಲ್ಲ ಇವಳು ಅಂತ ಅವನ ಮನಸ್ಸಲ್ಲಿ ತುಂಬಾ ಆಳವಾಗಿ ಕುಂತಿರುತ್ತೆ.
Thank you.
ಹಾಗಾಗಿ ಭೂಮಿ ಯೋಚನೆ ಮಾಡ್ತಾ ಇರ್ತಾಳೆ. ಇನ್ನು ಮಾನಸ್ವಿನಿ ಕೂಡ ಆ ಫೋಟೋಸ್ನ ತೊಗೊಂಡು ನೋಡೋಣ ಅಂತ ಒಳಗಡೆ ಹೋಗಿ ಸ್ಮೈಲ ಕೊಟ್ಕೊಂಡು ಅಂತ ಹೋಗ್ತಾ ಇರ್ತಾಳೆ. ಇವತ್ತಿನ ಸಂಚಿಕೆ ಇದಾಗಿರುತ್ತೆ. ಮತ್ತೆ ನಾಳೆ ಸಿಗ್ತೀನಿ, ಅಲ್ಲಿವರೆಗೂ thank you.